ಸರ್, ಹೌದು ಸರ್, ಈಗ ಇಷ್ಟು ಮೋದಿಯಲ್ಲಿ ಇಷ್ಟು ಮೀಡಿಯಾ ಪ್ರಚಾರ, ಇಷ್ಟು ಸೋಷಿಯಲ್ ಮೀಡಿಯಾ ಪ್ರಚಾರ ಎಲ್ಲವನ್ನು ಹೊರತಾಗಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದು ಕರ್ನಾಟಕ ಜನತೆ. ನೀವು ಕೂಡ ಅದ್ರಂಗೆ ಮಾಡ್ತೀನಿ ಅಂದ್ರೆ ಏನು ವ್ಯತ್ಯಾಸ ಬಂತು ಸರ್?
ಏನ್ ಮಾಡೀವ್ರಿ
ನೀವು ಸಾಲ ಮಾಡ್ತೀನಂತೀರಿ, ನೀವು ಸಾಲ ಮಾಡಿ ಗ್ಯಾರಂಟಿ ಪೂರೈಕೆ ಮಾಡ್ತಂತೀರಿ, ಸಾಲಕ್ಕಿನ ಬಡ್ಡಿ ಜಾಸ್ತಿ ಕಟ್ತಂತೀರಿ.
ರೀ? ಅಲ್ಲರಿ, ನೀವು ಅಲ್ರಿ, ನಿಮಗೆ ಇದಕ್ಕೆ ಅದಕ್ಕೆ ಹೋಲ್ಸ್ಕೊಂಡು ನೋಡಬೇಡ್ರಿ. ಯಾಕೆ ಹೇಳ್ತೀವಿ ಅಂತಂದ್ರೆ, ಎಲ್ಲ ರಾಜ್ಯ ಸರ್ಕಾರಗಳು ಸಾಲ ಮಾಡ್ತಾವೆ, ನಾವು ಮಾಡಿದ್ದೀವಿ, ನಾವು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರದ ಸಾಲಕ್ಕೆ ನಮಗೆ ಹೋಲ್ಸ್ಕೊಂಡು ನೋಡಿದ್ರೆ ಕೇಂದ್ರ ನಿಮಗೆ ಅದೇ ಹೇಳ್ತಿರೋದ್ರಿ, 57 ಲಕ್ಷ ಕೋಟಿಯಲ್ಲಿ 225 ಲಕ್ಷ ಕೋಟಿಯಲ್ಲಿ ಸ್ವಾಮಿ, 57 ಲಕ್ಷ ಕೋಟಿ 1947 ಇಸ್ವಿಲಿಂದ 2014 ಇಸ್ವಿವರೆಗೆ ಕೇವಲ ಈ ಭಾರತ ದೇಶ ಸಾಲ 57 ಲಕ್ಷ ಕೋಟಿ. ಇವತ್ತು 10 ವರ್ಷ ಆಗಿದೆ, 225 ಲಕ್ಷ ಕೋಟಿ.
ಅಲ್ಲ, ಸಾಲ ಬರೀ ಗ್ಯಾರಂಟಿ ಪೂರೈಕೆ ಆಗ್ತಿದೆ, ಅನುದಾನ ಸಿಗ್ತಾ ಇಲ್ಲ ಅಂತಲ್ಲ.
ಅದೇ ಅದಕ್ಕೆ ಇದಕ್ಕೆ ಏನ್ ಇದ್ರ ಫಸ್ಟ್ ಮಾತಾಡನ್ರಿ. ಅವ್ರೇನ್ ಯಾವ್ದು ಪ್ರೋಗ್ರಾಮ್ ಕೊಡ್ತಾರೆ
ಅಲ್ಲ sir, local issues BR Patil ಅವರು ರಾಜೀನಾಮೆ ಕೊಟ್ರು, ಈಗ ಅದು ಅನುದಾನ ಕೊಟ್ರು.
ಅದ್ರಿ? ಫಸ್ಟ್ ನಾನು ಸೆಂಟ್ರಲ್ ಮುಗಿಸ್ತೇನೆ, ಆಮೇಲೆ ಸ್ಟೇಟ್ ಮಾತಾಡೋಣ. ನಿಮಗೆ ಸೆಂಟ್ರಲ್ ಮನವರಿಕೆ ಆಗಲಿ, ಆಮೇಲೆ ಸ್ಟೇಟ್ ಮಾತಾಡೋಣ. ಸೆಂಟ್ರಲ್ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಇದು ಇಂಡೈರೆಕ್ಟ್ಲಿ ನಾವೆಲ್ಲರೂ ಸಾಲ ಕಟ್ತಾ ಇದೀವಿ. ಈಗ ಮೊನ್ನೆ ಟ್ಯಾಕ್ಸ್ ಬೆನಿಫಿಟ್ ಕೊಟ್ಟರು, 12 ಲಕ್ಷವರೆಗೆ ಬೆನಿಫಿಟ್ ಇದೆ, welcome ಮಾಡೋಣ. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ? 3 ಕೋಟಿ ಚಿಲ್ಲರೆ ಜನಕ್ಕೆ ಅನುಕೂಲ ಆಗುತ್ತೆ, ಒಪ್ಕೊಳ್ಳೋಣ. ನೀವು 60% ಜನರು ಬಡವರು, ಕೂಲಿ ಕಾರ್ಮಿಕರು, ಈ ದೇಶದಲ್ಲಿ ನಿರ್ಗತಿಕರು, ಅವರು GST ಕಟ್ತಾರೆ. GST ಯಾಕೆ ಕಮ್ಮಿ ಮಾಡಬಾರ್ದಾಗಿತ್ತು? GST ಕಮ್ಮಿ ಮಾಡಿದ್ರೆ ಯಾರಿಗೆ ಅನುಕೂಲ ಆಗುತ್ತೆ? ಮತ್ತೆ ಕಾರ್ಪೊರೇಟ್ ಟ್ಯಾಕ್ಸ್ ಕಳೆದ ಇವ್ರು ಬಂದಾಗಲಿಂದ 6 ವರ್ಷದಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಕಾರ್ಪೊರೇಟ್ ಟ್ಯಾಕ್ಸ್ 5% ಕಮ್ಮಿ ಮಾಡೋದ್ರಿಂದ ವರ್ಷಕ್ಕೆ ಆದಾಯ 1.5 ಲಕ್ಷ ಕೋಟಿ ಭಾರತ ಸರ್ಕಾರ ಲಾಸ್ ಇದೆ. 1.5 ಲಕ್ಷ ಕೋಟಿ. ಯಾವ ಕಾರ್ಪೊರೇಟ್ ಕಂಪ್ನಿಗಳು ಇವತ್ತು ಹೋಗ್ಲಿ 5-10 ಸಾವಿರ ಕೋಟಿ ಪ್ರಾಫಿಟ್ ಮಾಡ್ತಿದ್ರೆ ಹೋಗೋಣ. ಇವತ್ತು ಪ್ರಾಫಿಟ್ ಮಾಡ್ತಿದ್ರೆ ಲಕ್ಷಾಂತರ ಕೋಟಿಗಳು ಮಾಡ್ತಿದ್ರು ಕಾರ್ಪೊರೇಟ್ಗಳು. ಎದಕ್ಕೆ ಬೆನಿಫಿಟ್ ಯಾರಿಗೆ ಜಾಸ್ತಿ ಆಗ್ತಾ ಇದೆ? ಕಾರ್ಪೊರೇಟ್ಗಳು ಕೇಂದ್ರ ಸರ್ಕಾರಕ್ಕಿಂತ ಜಾಸ್ತಿ ದುಡ್ಡು ಹೆಂಗಿರ್ಬೋದು ಅವ್ರ ಹತ್ರ? ಕೇಂದ್ರ ಸರ್ಕಾರ ಕಂಪನಿಗಳು ಯಾವ ಇರ್ತವೆ, ರಾಜ್ಯ ಸರ್ಕಾರ ಕಂಪನಿಗಳು ಅವ್ರ ಹತ್ರ ಜಾಸ್ತಿ ದುಡ್ಡು ಇರಬೇಕು. ಯಾಕೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳಲ್ಲಿ ರೊಕ್ಕ ಹಾಕಿರ್ಬೇಕಂತ, ನಾಳೆ ಹೆಚ್ಚು ಕಮ್ಮಿ ಆದ್ರೆ 1 ಲಕ್ಷ ಕೋಟಿ 2 ಲಕ್ಷ ಕೋಟಿ ಸಬ್ಸಿಡಿ ಕೊಡಕ್ಕೆ ಅವ್ರ ಹತ್ರ ರೊಕ್ಕ ಇರಬೇಕು. ONGC ಹತ್ರ ಸಬ್ಸಿಡಿ ಕೊಡಕ್ಕೆ ರೊಕ್ಕ ಇರಬೇಕು ಅಲ್ವಾ? ಕೋಲ್ ಇಂಡಿಯಾ ಹತ್ರ ಸಬ್ಸಿಡಿ ಕೊಡಕ್ಕೆ ರೊಕ್ಕ ಇರಬೇಕು. ಗೇಲ್ ಇರ್ಬೋದು, ಇಂಥವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕಂಪನೀಸ್ಗಳು ಯಾವ ವಹಿವಾಟದಲ್ಲಿದ್ದಾವೆ, ಇವ್ರ ಹತ್ರ ಜಾಸ್ತಿ ದುಡ್ಡಿದ್ರೆ ನಾಳೆ ದೇಶಕ್ಕೆ ಅನುಕೂಲ, ದೇಶ ಗಟ್ಟಿಯಾಗಿ ಉಳಿತದೆ. ಈಗೇನಾಗೈತೆ, ಇವ್ರ ಕಾಲದಲ್ಲಿ 25 ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳು ಮಾರಿಬಿಟ್ಟಿದ್ದಾರೆ, ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳಲ್ಲಿ ಯಾವುದರಲ್ಲಿ ರೊಕ್ಕಲ್ಲ, ಪ್ರೈವೇಟ್ ಕಂಪನಿ ಹತ್ರ ರೊಕ್ಕ ಜಾಸ್ತಿ ಇದೆ. ಇದು ನಮ್ಮ ಇಶ್ಯೂ, ನಮ್ಮ ದೇಶದ ಇಶ್ಯೂ ಇದು. ಇವತ್ತು ಪಾಲಿಸಿ ಮಾಡ್ತಕ್ಕಂಥದ್ದು ಕೋಲ್ ಮೈನಿಂಗ್, ಕೋಲ್ ಇಂಡಿಯಾ ಯಾಕೆ ನಮ್ಮ ಹತ್ರ ರೊಕ್ಕ ಇರಬಾರ್ದು? ಮೈನಿಂಗ್ ಕಂಪನಿ ನಮ್ದೆಲ್ಲ ಇರೋದು, ಇವತ್ತು ಯಾಕೆ ನಮ್ಮ ಹತ್ರ ರೊಕ್ಕ ಇಲ್ಲ?
ಅದಾನಿ ಅಂತಕ್ಕಂಥ ಕಂಪ್ನಿ ಯಾವತ್ತು ಮೈನಿಂಗ್ ಮಾಡ್ದಾನೆ ಅಲ್ಲ. ಅದಾನಿ ಕಂಪ್ನಿ ಯಾವತ್ತು ಇನ್ಫ್ರಾಸ್ಟ್ರಕ್ಚರ್ ಇರೋ ಕಂಪ್ನಿಗಳೆಲ್ಲ ಅವ್ರ ಹತ್ರ ಲಕ್ಷ ಲಕ್ಷ ಕೋಟಿ ಹೆಂಗದಾವ? ಇವತ್ತು ರಿಲಯನ್ಸ್ ಇವತ್ತು 25 ಲಕ್ಷ 30 ಲಕ್ಷ ಕೋಟಿ ಹೆಂಗ್ ಮಾಡ್ತಾ ಇದೆ? ಕಾರಣ ಏನು ನೋಡ್ರಿ, ಇದು ದೇಶದ ಆಸ್ತಿ. ನಾವೇನು ಮೋದಿ ವಿರುದ್ಧ ಏನು ವೈಯಕ್ತಿಕವಾಗಿ ಟೀಕೆ ಮಾಡಕ್ ನಾವೇನು ಟೀಕೆ ಇಟ್ಕೊಂಡಿಲ್ಲ ಇದ್ರಾಗ.
ಈಗ ನೀವು ಆರ್ಥಿಕ ಸ್ಥಿತಿ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸಂತ ಯಾಕೆ ಒತ್ತಾಯ ಮಾಡ್ತಾ ಇಲ್ಲ?
ಇದೇನ್ ನಿಮ್ಮ ಮುಂದೆ ಹೇಳಕತ್ತೀವಲ್ರಿ, ಅವ್ರು ಹೇಳ್ಸ್ಬೇಕು, ಅವ್ರು
ಅಲ್ಲ, ಹೇಳ್ರಲ್ಲ ನೀವು.
ಸರ್, ವಿಪಕ್ಷವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಾ ಇಲ್ಲ ಅಂತ.
ಓಡಿಸ್ಬೇಕು, ನಾವ್ ಹೇಳಕತ್ತೀವಲ್ಲ ಅಲ್ರಿ. ಗಟ್ಟಿ ಧ್ವನಿ ಎಂಬುದೇನಿದೆ ಅಲ್ಲ, ನಾನು ಒಂದೇ ಒಂದು ಮಾತಾಡೋದು, ಒಂದೇ ಒಂದು ತಿಂಗಳ ಮೋದಿಯವ್ರಿಗೆ ಫ್ರೀ ಬಿಡಕ್ಕೆ ಹೇಳ್ರಿ ಮೀಡಿಯಾಗ. ನಾವ್ ಹೇಳಿದ್ದೆ ತೋರ್ಸಕ್ ಹೇಳ್ರಿ, ಬೇಕಾ ಚಾಲೆಂಜ್ ಮಾಡೋಣ. ಒಂದೇ ಒಂದು ತಿಂಗಳ 10 ವರ್ಷದಲ್ಲಿ ಅವ್ರು ಹೇಳಿರ್ತಕ್ಕಂಥ ವಿಡಿಯೋಗಳ ತೋರಿಸ್ಬಿಡ್ರಿ, ಬೇರೆ ಏನ್ ಬೇಡ. 10 ವರ್ಷ ಮೋದಿ ಅವ್ರು ಹೇಳಿರ್ತಕ್ಕಂಥ ವಿಡಿಯೋ ತೋರಿಸ್ರಿ, ಒಂದು ತಿಂಗಳ ಫ್ರೀ ತೋರಿಸ್ರಿ, ಆಮೇಲೆ ಎಲೆಕ್ಷನ್ ಹೋಗೋಣ.
ಸರಿ ಸರ್, ಸರಿ.
ಸರ್, ಈಗ ನೀವು
ಆಮೇಲೆ ಬಿಜೆಪಿ ಎಲ್ಲ ಬಂದು ಮಾತಾಡ್ಲಿ.
ಈ ಗ್ಯಾರಂಟಿಗಳ ವಿಚಾರಕ್ಕೆ ಬರೋದಾದ್ರೆ ಸರ್, ನೀವು 5 ಗ್ಯಾರಂಟಿಗಳ ಬಗ್ಗೆ ಭರವಸೆ ಕೊಟ್ಟಿದ್ರಿ.
ಬಿಜೆಪಿ ಹೌದು ಕೊಟ್ಟಿವಿ.
ಈಗ ಯುವ ನಿಧಿದು ಕರೆಕ್ಟ್ ಬರ್ತಿಲ್ಲ ಅನ್ನೋದು ಈಗ ಯುವಕರೇ ಹೇಳ್ತಾರಲ್ಲ ಸರ್.
ಯಾರು ಹೇಳಿದ್ರು? ಅಲ್ಲ, ನೀವು ನೋಡ್ರಿ, ಅದಕ್ಕೆ ಹೇಳೋದು ಎಲ್ಲ ನಾ ಥರ ಪರ್ಟಿಕ್ಯುಲರ್ ಇದ್ದರೆ ತೋರಿಸಿ. ನಾನು ಇದೇ ಜಿಲ್ಲೆಯಲ್ಲಿ ಇದ್ದೀನಿ, ನಮ್ಮ ಹತ್ರ ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಎಷ್ಟು ಅರ್ಜಿಗಳು ವಿಲೇವಾಗಿದೆ ನೀವು ಚೆಕ್ ಮಾಡಿ ನೋಡ್ರಿ. ಅದ್ರಾಗ ಏನಾರ ಡಿಫರೆನ್ಸ್ ಇದ್ರೆ will set it out.
ಈಗ ಗ್ಯಾರಂಟಿಗಳ ಅನುದಾನಕ್ಕೆ ಕೊಡ್ತಾರ, ಬಟ್ ಶಾಸಕರಿಗೆ ಅನುದಾನ ಸಿಗ್ತಿಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅಂತ ನಿಮ್ಮ ಶಾಸಕರೇ ಹೇಳ್ತಿರ್ತಕ್ಕಂಥದ್ದು.
ಅಲ್ಲ, ಕೆಲವಾರು ವಿಚಾರದಲ್ಲಿ ಈ ರೀತಿ ಹೇಳಿರ್ತಕ್ಕಂಥ ನಿಜ ಇದೆ, ಇಲ್ಲ ಅಂತಲ್ಲ. ಅವರು ಎಕ್ಸ್ಟ್ರಾ ಗ್ರಾಂಟ್ ಕೇಳಿದ್ದಾರೆ. ಈಗ ನಂದು ಅದಕ್ಕೆ ನಿಮಗೆ ಇನ್ನೊಂದು ತಿಂಗಳ ತಡ್ಕೊಂಬಿಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.